ಎಲ್ಲರಿಗೂ ಜೈ ಹಿಂದ್. ನಾನು ಅಂತರಾಷ್ಟ್ರೀಯ ಮಾನವ ಹಕ್ಕುಗಳ ಕಲ್ಯಾಣ ಸಂಸ್ಥೆಯ ಫೌಂಡರ್ ಆಗಿದ್ದೇನೆ. ಸೊ ನಮ್ಮ ಆ, ಶಿವಮೊಗ್ಗ ನಗರ ಘಟಕದವರು ಇಮ್ರಾನ್ ಹಾಗೂ ನಮ್ಮ ಮಗ್ದುಮ್ ಅವರು ಸೇರಿ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ನಮ್ಮೆಲ್ಲರ ಆಶೀರ್ವಾದ ಮತ್ತು ಸಹಕಾರ ಇದೆ. ಆಮೇಲೆ ಇವರೆಲ್ಲ ಮುಂದಿನ ದಿನಗಳಲ್ಲಿ ಈ ಪಂದ್ಯಾವಳಿಯನ್ನು ಇನ್ನೂ ಹೆಚ್ಚಾಗಿ ಹಾಗೂ ಒಳ್ಳೆಯ ರೀತಿಯಲ್ಲಿ ನಡೆಸಿ ಸಕ್ಸಸ್ಫುಲ್ ಆಗಬೇಕಂತ ನಮ್ಮೆಲ್ಲ ಆಶಯ ಹಾಗೂ ಹಾರೈಕೆ. ಜೈ ಹಿಂದ್, ಜೈ ಭಾರತ್. International Human Rights Crime Control Organisation founder and president. Jai Hind, Jai Bharat.
ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇದೇ ತಿಂಗಳು ಶಿವಮೊಗ್ಗದ ತುಂಗಾನಗರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವಂಥ ಕ್ರಿಕೆಟ್ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಕಲ್ಯಾಣ ಸಂಸ್ಥೆ ಹಾಗೂ ಅಪರಾಧ ನಿಯಂತ್ರಣ ಸಂಸ್ಥೆ ವತಿಯಿಂದ ನಗರ ಘಟಕದವರು ಹಮ್ಮಿಕೊಂಡಿದ್ದಾರೆ.
ನಗರ.
ಅದಕ್ಕೆ ನನ್ನನ್ನು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿ ಮಾಡಿ ನಾನು ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಆಭಾರಿಯಾಗಿರ್ತೇನೆ. ಅದೇ ರೀತಿ ಏನು ಈ ಕಾರ್ಯಕ್ರಮ ಕ್ರಿಕೆಟ್ ಪಂದ್ಯಾವಳಿ ನಡೀಲಿಕ್ಕಿದೆ, ಅದು ಯಶಸ್ವಿಯಾಗಲಿ, ಒಂದು ಅತ್ಯುತ್ತಮವಾದ ಕ್ರಿಕೆಟ್ ಪಂದ್ಯಾವಳಿ ಆಗಲಿ ಶಿವಮೊಗ್ಗದಲ್ಲಿ ಅಂತೇಳಿ ನಾನು ಸೌಹಾರ್ದಯುತವಾಗಿ ಹಾಗೂ ಅಷ್ಟೇ ಆ, ಒಂದು ಅದ್ಧೂರಿಯಾಗಿ ನಡೀಲಿ ಅಂತೇಳಿ ಆಶಿಸ್ತಾ ತಮಗೆ ಈ ಆಯೋಜಕರಿಗೆ ನಾನು ಆ, ಶುಭಾಶಯವನ್ನು ಕೋರ್ತೀನಿ.
ಸೌಹಾರ್ದತ. ಧನ್ಯವಾದ. ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಫೆಬ್ರವರಿ ತಿಂಗಳಲ್ಲಿ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಡಿಸಲಾಗುತ್ತಿದೆ. ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಗೋ ತುಂಗಾನಗರದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸೌಹಾರ್ದತ ಕ್ರಿಕೆಟ್ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲರನ್ನೂ ಆಹ್ವಾನಿಸುತ್ತಿದ್ದೇವೆ. ಈ ಸಂಸ್ಥೆ ಸೌಹಾರ್ದತೆಗೆ, ಏಕತೆಗೆ ಒಂದಾದಂಥ ಸಂಸ್ಥೆ. ಇಂಥ ಒಂದು ಸಂಸ್ಥೆಯಲ್ಲಿ ಈ ಸ್ಪೋರ್ಟ್ಸ್ ಕ್ರಿಕೆಟನ್ನು ಆಡಿಸ್ತಾ ಇರೋದು ತುಂಬ ನಮಗೆಲ್ಲ ಸಂತೋಷ ಆಗಿದೆ. ಮುಂದಿನ ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆಗೂ ಒಳ್ಳೆಯದಾಗಲಿ ಮತ್ತು ಈ ಸಂಸ್ಥೆಯಿಂದ ಸಿಟಿ ಸಂಸ್ಥೆಯವರು ಈ ಕ್ರಿಕೆಟನ್ನು ಆಡಿಸ್ತಾ ಇದ್ದಾರೆ. ದೇವರು ಅವರಿಗೂ ಹೆಚ್ಚಿನ ಆಸಕ್ತಿ ಕೊಟ್ಟು ಮುಂದಿನ ಬರ ದಿನಗಳಲ್ಲಿ ಸೌಹಾರ್ದತೆ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ನಡೆಸಲಿಕ್ಕೆ ಅವರಿಗೆ ದೇವರು ಶಕ್ತಿ ನೀಡಲಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ.
ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಆ, मेरा नाम एजट मुहिब बोल को Shimoga district sport sports karate association president हूँ और साउथ इंडिया प्रेसिडेंट भी वो काम कर रहा हूँ और इंटरनेशनल ह्यूमन राइट में नेशनल सेक्रेटरी। और बोलने का मकसद क्या बोले तो तीन दिन हमारा क्रिकेट का टूर्नामेंट चल रहा है शिमोगा के अंदर, हमारे सिटी के अंदर। बहुत कहते हैं, बहुत बड़े पैमाने में चल रहे थे माशाल्लाह। बहुत सब मेहनत कर को हमारे सब टीम बहुत कहते हैं, बहुत अच्छे पैमाने में कर रही है। आप ये सब आओ, आप ये सब आपको देखो प्रोग्राम्स और सबको मुबारकबाद दे रहा हूँ कि ये सक्सेसफुल होंगे। इसके बाद और बड़े बड़े प्रोग्राम्स और बहुत दूर दूर तक जा करने के वास्ते मैं मुबारकबाद देता हूँ। हाँ, शुक्रिया, thank you.
Cricket ಪಂದ್ಯಾವಳಿಯನ್ನು ಏರ್ಪಡಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಆ ಕ್ರೀಡೆ ಎನ್ನುವುದು ಒಂದು ಸೌಹಾರ್ದತೆ, ಪ್ರೀತಿ ಮತ್ತು ರಾಷ್ಟ್ರೀಯತೆಯ ಭಾವನೆಯನ್ನು ಮೂಡಿಸ ಮೂಡಿಸೋಕ್ಕೆ ಒಂದು ವಿಧಾನ ಆಗಿರ್ತಕ್ಕಂಥದ್ದು. ಇದಕ್ಕೆ ಹೆಚ್ಚೆಚ್ಚು ಎಲ್ಲರೂ ಕೂಡ ಪ್ರೋತ್ಸಾಹ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು. ಎಲ್ಲರೂ ಸೇರಿ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಗ್ದೂಮ್ ಮೊಹಮ್ಮದ್ ಅವರು ವರ್ಕಿಂಗ್ ಚೇರ್ಮನ್ ಆಗಿದ್ದಾರೆ, ಇಮ್ರಾನ್ ಖಾನ್ ಪ್ರೆಸಿಡೆಂಟ್ ಆಗಿದ್ದಾರೆ. ಬಹಳಷ್ಟು ಯುವಕರು ಮತ್ತು ಎಲ್ಲ ಜಾತಿಯವರು ಸೇರಿ ಸೇರಿ ಏರ್ಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರುತ್ತೇನೆ ಮತ್ತು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಇದಕ್ಕೆ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತೇನೆ.